ವಕ್ಫ್ ಬೋರ್ಡ್ದು ಗಲಾಟೆ ರಾಜ್ಯದ ಉದ್ದಗಲಕ್ಕೂ ಏನು ನಡೀತಾ ಇದೆಯೋ, ಆ ವಕ್ಫ್ ಬೋರ್ಡಿಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೊದಲ ಬಲಿಪಶುವಾಗಿದ್ದು ದತ್ತಾತ್ರೇಯ ಪೀಠ ಮತ್ತು ದತ್ತಾತ್ರೇಯ ದೇವರು. 73-74ರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ದತ್ತಾತ್ರೇಯ ಪೀಠವನ್ನು ವಕ್ಫ್ ಬೋರ್ಡಿಗೆ ಸೇರಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದರ ಪರಿಣಾಮ ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನವನ್ನು ಮತ್ತು ನ್ಯಾಯಾಲಯದ ಹೋರಾಟವನ್ನು ಮಾಡಬೇಕಾಯಿತು. ಜನಾಂದೋಲನವು ಸಾಕಷ್ಟು ಪರಿಣಾಮವನ್ನು ಬೀರಿದೆ. ನ್ಯಾಯಾಂಗದ ಹೋರಾಟವೂ ಕೂಡ ನಮಗೆ ಅರ್ಧ ನ್ಯಾಯವನ್ನು ಕೊಟ್ಟಿದೆ. ಪೂರ್ಣ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನೆಲ್ಲ ಗಮನಿಸಿದಾಗ ಇಸ್ಲಾಂನ ಡಿ.ಎನ್.ಎ.ನ ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಹೇಗೆ ಹಿಡಿಬೇಕಾಗಿಲ್ವೋ ಹಾಗೂ ಇಸ್ಲಾಂ ಹೆಸರಿನಲ್ಲಿ ನಡೆದ ಕ್ರೌರ್ಯ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ನರಮೇಧ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ಸಂಸ್ಕೃತಿ ನಾಶ, ಇದಕ್ಕೆ ನಾವು ಮತ್ತೆ ಮತ್ತೆ ಸಾಕ್ಷಿಯನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಜಗತ್ತಿನ ಉದ್ದಗಲಕ್ಕೆ ಮತಾಂಧತೆ ಮತ್ತು ಕ್ರೌರ್ಯದ ಮೂಲಕವೇ ಮತದ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ಸರ್ವವೇದ್ಯ. ಹಾಗಾಗಿ ಇದನ್ನು ನಾವು ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸದೇ ಇದ್ದರೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳು ನಾಶವಾಗ್ತವೆ, ಸಾವಿರಾರು ವರ್ಷಗಳ ಪರಂಪರೆಗಳು ನಾಶವಾಗ್ತವೆ, ಭಾಷೆ ನಾಶವಾಗತ್ತೆ. ಹಾಗಾಗಿ ಆ ನಾಶವನ್ನು ತಡೆಯೋದಕ್ಕೆ ಇರೋದು ಒಂದೇ ದಾರಿ, ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸಬೇಕು. ಬಾಂಗ್ಲಾದೇಶದಲ್ಲಿ ನೋಡಿ, ಇವತ್ತದು 90% ಮುಸ್ಲಿಮರು ಅಂತ ಹೇಳ್ತಾ ಇದ್ದಾರೆ. ಕೆಲವು ನೂರು ವರ್ಷಗಳ ಹಿಂದೆ 1%ರಷ್ಟು ಮುಸ್ಲಿಮರು ಇರಲಿಲ್ಲ. ಭಾರತ ಏನು ಅಖಂಡ ಭಾರತದಲ್ಲೇ ಮುಸ್ಲಿಮರು ಇರಲಿಲ್ಲ. ಅವರ ಸಂಸ್ಕೃತಿ ನಾಶ ಮತ್ತು ಕಬಳಿಕೆ ಅದು ನಿಲ್ಲುವಂಥದ್ದಲ್ಲ ಅನ್ನೋದನ್ನು ಮನಗಂಡೇಯೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಹೇಗೆ ಇದು ಇಂಟಾಲರೆನ್ಸ್ ಇದೆ ಅನ್ನೋದನ್ನು ಅವರು ವಿವರಣೆ ಕೊಡ್ತಾರೆ. ಆ ಕಾರಣಕ್ಕೇ ಪಾಕಿಸ್ತಾನ ರಚನೆ ಆಗುವಂಥ ಸಂದರ್ಭದಲ್ಲಿ ಇದು ಸೆರಗಿನಲ್ಲಿ ಕಟ್ಕೊಂಡ ಕೆಂಡ ಇಸ್ಲಾಂ ಅನ್ನೋದು. ನೀವು ಕಳಿಸೋದು ಅಂತಂದರೆ ಎಲ್ಲ ಮುಸಲ್ಮಾನರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ, ಎಲ್ಲ ಹಿಂದೂಗಳನ್ನು ಪಾಕಿಸ್ತಾನದಿಂದ ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಂಡು ಬನ್ನಿ ಅನ್ನುವ ಮಾತನ್ನು ಅವ್ರು ಹೇಳಿದರು. ಅವ್ರ ಮಾತನ್ನು ಕೇಳದೇ ಇದ್ದ ಪರಿಣಾಮ ಅಲ್ಲಿರುವಂಥ ಹಿಂದೂಗಳು ನಿರಾಶ್ರಿತರಾಗಿ ಅವರ ಕತ್ತಿಗೆ ಬಲಿಯಾಗಬೇಕಾದಂಥ ಪರಿಸ್ಥಿತಿ ಬಂತು.